Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ, ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ನಿಮ್ಮ person real true deep feelings ಏನಿದೆ ಅನ್ನೋದ್ರ ಬಗ್ಗೆ ಆಗಿರುತ್ತೆ. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. ಯಾವಾಗ ಫಸ್ಟ್ ಟೈಮ್ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ರೀಡಿಂಗ್ ನೋಡುವಾಗ ನಿಮ್ಮ ಪರ್ಸನ್ ಹೆಸರನ್ನ ತ್ರೀ ಟೈಮ್ಸ್ ಮನ್ಸಲ್ಲಿ ಹೇಳ್ಕೊಳ್ಳಿ. ಡೀಪ್ ಬ್ರೀತಿಂಗ್ ಮಾಡಿ, ಇನ್ಹೇಲ್ ಎಕ್ಸೇಲ್ ಮಾಡಿ. With a positive note let start. Love, real true deep feelings ನಿಮ್ಮ ಪರ್ಸನ್ ಕಡೆಯಿಂದ. Thank you. Okay, ಈ ವ್ಯಕ್ತಿ ಹಗಲು ರಾತ್ರಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದ್ದಾರಾ ಅಂದರೆ ಆನ್ಸರ್ is S. ತುಂಬ ಡೀಪಾಗಿ ಯೋಚನೆ ಮಾಡ್ತಿದ್ದಾರೆ. ಮುಂಚೆ ಇವರು ಪ್ರೀತಿಯಲ್ಲಿ ಅಷ್ಟು ಸೀರಿಯಸ್ ಆಗಿರಲಿಲ್ಲ ಅಂತ ಅನಿಸುತ್ತೆ. ಅಂದರೆ ಈ ಪ್ರೀತಿ ಹೇಗಿದೆಯೋ ಹಾಗೆ ತಗೊಳ್ಳೋಣ, ಅಂದರೆ ತುಂಬ ಸೀರಿಯಸ್ ಆಗೋದು ಬೇಡ, ಮುಂದೆ ಹೆಂಗಿರುತ್ತೋ ಹೊಂದ್ಕೊಳ್ಳೋಣ ಅನ್ನೋಂಥ ವ್ಯಕ್ತಿಯಾಗಿದ್ದರು. ಆದರೆ ಈಗ ಇವರು ತುಂಬ ಡೀಪಾಗಿ ಹೋಗಿದ್ದಾರೆ ಪ್ರೀತಿಯಲ್ಲಿ. ಅಂದರೆ ಈ ಪ್ರೀತಿ ಉಳಿಸ್ಕೋಬೇಕು ಅಥವಾ ನಾವಿಬ್ಬರು ಮದುವೆ ಆಗಬೇಕು, ಈ ರೀತಿಯಾಗಿ ಇನ್ನು ಡೀಪರ್ ಲೆವೆಲಲ್ಲಿ ಈ ವ್ಯಕ್ತಿ ಈ ಪ್ರೀತಿಗಾಗಿ ತುಂಬ ಕಷ್ಟ ಬೀಳ್ತಾ ಇದ್ದಾರೆ, ತುಂಬ ಪ್ರಯತ್ನ ಪಡ್ತಿದ್ದಾರೆ ಅಂತ ಹೇಳ್ಬೋದು. ಈ ಪ್ರೀತಿಯಲ್ಲಿ ಇತ್ತೀಚೆಗೆ ಈ ವ್ಯಕ್ತಿ ಕಂಪ್ಯಾರಿಸನ್ ಮಾಡ್ತಾ ಇದ್ದಾರೆ. ಅಂದರೆ ನಿಮ್ಮನ್ನು ಬೇರೆಯವ್ರ ಜೊತೆ ಕಂಪ್ಯಾರಿಸನ್ ಮಾಡುವಂಥದ್ದು ಅಥವಾ ನಿಮ್ಮ ಪ್ರೀತಿನ ಬೇರೆಯವ್ರ ಜೊತೆ ಕಂಪ್ಯಾರಿಸನ್ ಮಾಡುವಂಥದ್ದು. ನೋಡು, ಅವ್ರು ಹೀಗಿದ್ದಾರೆ, ನಮ್ಮ ಅಕ್ಕ ಭಾವ ಹಾಗಿದ್ದಾರೆ, ನಮ್ಮ ತಮ್ಮ ಹೀಗಿದ್ದಾನೆ, ನನ್ನ ಫ್ರೆಂಡ್ ಹಾಗಿದ್ದಾರೆ, ಈ ರೀತಿಯಾಗಿ ಕಂಪ್ಯಾರಿಸನ್ನ ಈ ವ್ಯಕ್ತಿ ಮಾತಾಡ್ತಾ ಇದ್ದಾರೆ. ಇದರಿಂದ ನಿಮಗೆ ತುಂಬಾ ತುಂಬಾ ಹರ್ಟ್ ಆಗ್ತಿದೆ. ಈ ವ್ಯಕ್ತಿ ಪ್ರಾಕ್ಟಿಕಲ್ ಆಗಿ ಮಾತಾಡೋದಕ್ಕಿಂತ ಜಾಸ್ತಿ ಅಂದರೆ ಈ ಕರ್ಮಫಲ ಅಥವಾ ಈ ಪ್ರೀತಿ ಯಾಕೆ ಈ ಥರ, ಅಥವಾ ನೀನು ನನಗೆ ಎಷ್ಟು ಹರ್ಟ್ ಮಾಡಿದ್ಯೋ ನಿನಗೆ ಅಷ್ಟು ಹರ್ಟ್ ಆಗುತ್ತೆ, ಈ ಥರದ ಈ ಕರ್ಮ ಇದ್ರ ಬಗ್ಗೆ ಎಲ್ಲ ಜಾಸ್ತಿ ಮಾತಾಡ್ತಾ ಇರುವಂಥದ್ದು, ಜಾಸ್ತಿ ಡಿಸ್ಕಸ್ ಮಾಡ್ತಿರುವಂಥದ್ದು ಮಾಡ್ತಿದ್ದಾರೆ. Number twelve, twenty four, nineteen, three, number one, seventeen, five, twenty seven, twenty three, twenty one, eighteen, number nine, ten. ಇದೆಲ್ಲ ಡೇಟ್ ಆಫ್ ಬರ್ತಲ್ಲಿ ಬರ್ಬೋದು, ನಿಮ್ಮ ಡೇಟ್ ಆಫ್ ಬರ್ತಲ್ಲಿ ಅಥವಾ ಅವರ ಡೇಟ್ ಆಫ್ ಬರ್ತಲ್ಲಿ. ಇಲ್ಲಿ ನನಗೆ ಬೌಲ್ ಚಾನಲ್ ಆಯಿತು, ಅದಕ್ಕೆ ನಾನು ಸ್ವಲ್ಪ ಹೋಲ್ಡ್ ಮಾಡಿದೆ. ಅಲ್ಲಿ ಬೌಲ್ ಅಂದ ತಕ್ಷಣ ಮೇ ಬಿ ಈ ಥರದ್ದೇ, ಮೇ ಬಿ ನೀವು ಜಾಸ್ತಿ ಕ್ಯಾಂಡಲ್ ರೀಡಿಂಗ್ನ ನೋಡ್ತಾ ಇದ್ದೀರಾ ಅಂತ ಅನಿಸುತ್ತೆ. ಅಂದರೆ ಅವ್ರ ಫೀಲಿಂಗ್ಸಲ್ಲಿ, ರಿಯಲ್ ಟ್ರೂ ಡೀಪ್ ಫೀಲಿಂಗ್ಸಲ್ಲಿ ತಿಳ್ಕೊಬೇಕು, ಆ್ಯಕ್ಚುಲಿ ಈ ವ್ಯಕ್ತಿ ನನ್ನ ಮೇಲೆ ಪ್ರೀತಿ ಇದೆಯಾ ಇಲ್ವಾ, ಅದಕ್ಕೆ ನೀವು ಜಾಸ್ತಿ ಕ್ಯಾಂಡಲ್ ರೀಡಿಂಗ್ನ ನೋಡ್ತಾ ಇದ್ದೀರಾ ಅಂತ ಅನಿಸುತ್ತೆ. ಹಾಗಾಗಿ ನನಗಿಲ್ಲಿ ಬೌಲ್ ರೆಪ್ರೆಸೆಂಟ್ ಆಗಿದೆ. ಇದು ಎಲ್ಲರಿಗೂ ರೆಸೊನೇಟ್ ಆಗುತ್ತೆ ಅಂತಲ್ಲ, ಯಾರು ನೋಡ್ತಾ ಇದ್ದೀರೋ that is fine. ಅಥವಾ ನಿಮಗೆ ಕನ್ಫ್ಯೂಸ್ ಆಗ್ಬೋದು ಎರಡು ಮೂರು ರೀಡಿಂಗ್ ನೋಡಿ ನೋಡಿ. ಮತ್ತು ಈ ವ್ಯಕ್ತಿ ಮೀಟ್ ಆದಾಗ ನಿಮಗೆ ಹಣೆ ಮೇಲೆ ಮುತ್ತು ಕೊಡ್ತಾರೆ ಅಂತ ಅನಿಸುತ್ತೆ, ಫೋರ್ ಹೆಡ್ಗೆ. ಸೊ ಅದು ಒಂದು ರೀತಿ ಖುಷಿ ಕೊಡುವಂಥ ವಿಷಯ, ನಿಮಗೆ ಖುಷಿ ಆಗತ್ತೆ. ಮತ್ತು ಅದನ್ನು ನೆನಪಿಸ್ಕೋತಾ ಇರ್ತೀರ ನೀವು ಅವಾಗವಾಗ. ನಿಮ್ಮ ವ್ಯಕ್ತಿನೂ ಅಷ್ಟೇ, ನಿಮಗೆ ಮೀಟ್ ಆದಾಗ ಹಣೆ ಮೇಲೆ ಮುತ್ತು ಕೊಡುವಂಥದ್ದು ಅಥವಾ ನಿಮ್ಮ ಕೈಗೆ ಮುತ್ತು ಕೊಡುವಂಥದ್ದು, ಇದು ಒಂದು ರೀತಿ ಪ್ರಾಕ್ಟೀಸ್ ಅನಿಸುತ್ತೆ, ಅಥವಾ ಅವ್ರಿಗೂ ಅದು ಇಷ್ಟ ಅನಿಸುತ್ತೆ. ಇದನ್ನು ನೆನಪಿಸ್ಕೋತಾ ಇದ್ದಾರೆ, ನಾನು ನಿನ್ನ ಎಷ್ಟು ಪ್ರೀತಿ ಮಾಡ್ತೀನಿ, ನನ್ನ ಪ್ರೀತಿನ ನಾನು ತೋರಿಸ್ಕೋತೀನಿ, ಆದರೆ ನೀನು ಯಾಕೆ ಓಪನ್ ಅಪ್ ಆಗಲ್ಲ, ನೀನು ಯಾಕೆ ಪ್ರೀತಿಯಲ್ಲಿ ಓಪನ್ ಅಪ್ ಆಗಿ ಮಾತಾಡಲ್ಲ ಅಂತ ನಿಮ್ಮ ಪರ್ಸನ್ ಹೇಳ್ತಿದ್ದಾರೆ. ನೀವು ತುಂಬ ಸ್ಪಿರಿಚುವಲ್ ಇರೋದ್ರಿಂದ ತುಂಬ ಪೇಷನ್ಸಾಗಿ ಇದನ್ನು ಹ್ಯಾಂಡಲ್ ಮಾಡೋದಕ್ಕೆ ಟ್ರೈ ಮಾಡ್ತೀರ. ಅದೇ ಸೇಮ್ ಟೈಮ್ ನಿಮ್ಮ ಪರ್ಸನ್ಗೆ ಪೇಷನ್ಸ್ ಕಮ್ಮಿ, ಬೇಗ ಕೋಪ ಬರುತ್ತೆ, ಬೇಗ ಸಿಟ್ಟು ಬರುತ್ತೆ. ಇತ್ತೀಚೆಗೆ ಅವರ ಫೈನಾನ್ಷಿಯಲ್ ಅಷ್ಟೊಂದು ಚೆನ್ನಾಗಿಲ್ಲ. ಮೇ ಬಿ ರೀಸೆಂಟಾಗಿ ಅವರು ಜಾಬ್ ಬಿಟ್ಟಿರಬಹುದು, ಅಥವಾ ಅವ್ರ ಬಿಸ್ನೆಸ್ಸಲ್ಲಿ ಪ್ರಾಬ್ಲಮ್ ಆಗಿರಬಹುದು, ಅಥವಾ ಅವರು ಜಾಬ್ ಚೇಂಜ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇರ್ಬೋದು. ಫೈನಾನ್ಷಿಯಲ್ ಕ್ರೈಸಿಸ್ ಇದೆ. ಹಾಗಾಗಿ ಅವರು ನಿಮ್ಮನ್ನು ಸಹಾಯ ಕೇಳಬಹುದು ಅಥವಾ ಸಹಾಯ ಕೇಳಿರಬಹುದು. ಮೇ ಬಿ ನಿಮಗೆ ಅನ್ನಿಸ್ತಾ ಇರುತ್ತೆ, ಇಷ್ಟು ದಿನ ಇವ್ರು ಮಾತಾಡ್ತಾ ಇರಲಿಲ್ಲ, ಸರಿಯಾಗಿ ನನ್ನ ಹತ್ರ ರಿಪ್ಲೈ ಮಾಡ್ತಿರಲಿಲ್ಲ, ಈಗ ಹಣದ ಸಹಾಯ ಬೇಕಾಗಿದೆ, ಅಥವಾ ಅವ್ರು ಕಷ್ಟದಲ್ಲಿದ್ದಾರೆ ಅಂತಲೇ ನನ್ನ ಮಾತಾಡಿಸ್ತಾ ಇದ್ದಾರಾ.
ಈ ಥರ ನಿಮ್ಗೆ ಅನ್ನಿಸ್ತಾ ಇರೋವಂಥದ್ದು. ಇಲ್ಲಿ ಬ್ಲೈಂಡ್ ಬ್ಲೈಂಡ್ ಫೋಲ್ಡ್ ಅನ್ಬೋದು. ಅಂದರೆ ಕಣ್ಣಿಗೆ ಬಟ್ಟೆ ಕಟ್ಟಿರ್ತಾರಲ್ಲ, ಆ ರೀತಿ ಒಂದು ಫಿಗರ್ ನನಗಿಲ್ಲಿ ಮೇ ಬಿ ನೈನ್ ಆಫ್ ಸೋರ್ಡ್ಸಲ್ಲಿದೆ ನೋಡಿ. ಆ ಥರ ಫಿಗರ್ ಒಂದು ನನಗಿಲ್ಲಿ ಆ ಥರದ ಚಿತ್ರ ಒಂದು ಕಾಣಿಸ್ತಾ ಇದೆ. ಎಸ್, ನೈನ್ ಆಫ್ ಸೋರ್ಡ್ಸಲ್ಲಿ ಹೇಗೆ ಸುತ್ತಲೂ ಸೋರ್ಡ್ಸ್ ಇರುತ್ತೆ, ಅವರು ಕಣ್ಣು ಕಟ್ಟಿರ್ತಾರೆ, ಕೈ ಕಟ್ಟಿರ್ತಾರೆ, ಆ ವ್ಯಕ್ತಿ ತುಂಬ ದುಃಖದಲ್ಲಿರ್ತಾರೆ, ತುಂಬ ಕಷ್ಟದಲ್ಲಿರ್ತಾರೆ. ಆ ರೀತಿ ನಿಮ್ಮ ವ್ಯಕ್ತಿ ಕಾಣಿಸ್ತಾ ಇದ್ದಾರೆ ಈಗ. ಅಷ್ಟೊಂದು ಪ್ರಾಬ್ಲಮೆಟಿಕ್ ಆಗಿ ಈಗ ಅವ್ರ ಜೀವನ ಕಾಣಿಸ್ತಾ ಇದೆ. ಇದಕ್ಕೆ ದಾರಿನೇ ಇಲ್ಲ ಅಂತ ಏನೂ ಇಲ್ಲ. ಪ್ರಯತ್ನ ಪಟ್ಟರೆ ಅವರು ಆ ಒಂದು ಪರಿಸ್ಥಿತಿನ ಚೇಂಜ್ ಮಾಡಬಹುದು. ಅವರು ಚೇಂಜ್ ಅನ್ನೋದಕ್ಕಿಂತ ಬರೀ ಅಡ್ವೈಸ್ ಮಾಡೋದು, ನೀನೇ ಚೇಂಜ್ ಆಗಬೇಕನ್ನೋದು, ಅಥವಾ ನನ್ನ ಪರಿಸ್ಥಿತಿ ಹೀಗಿದೆ, ಈ ಪ್ರೀತಿನೇ ಬೇಡ, ಈ ಪ್ರೀತಿ ಬಿಟ್ಟುಬಿಡೋಣ, ಇಲ್ಲಿಗೆ ಸ್ಟಾಪ್ ಮಾಡೋಣ ಅನ್ನುವಂಥದ್ದು, ಆ ಒಂದು ಪ್ರಾಬ್ಲಮ್ನ ಸಾಲ್ವ್ ಮಾಡೋದಕ್ಕೆ ಅವರು ಅಷ್ಟಾಗಿ ಪ್ರಯತ್ನ ಪಡ್ತಾ ಇಲ್ಲ. ಎಸ್, ಕಣ್ಣು ಕಟ್ಟಿದ್ದಾರೆ, ಕೈ ಕಟ್ಟಿದ್ದಾರೆ ಅಂದರೆ ಆ ಒಂದು seven of sorry nine of ಸೋರ್ಡ್ಸಲ್ಲಿ ನೀವು ನೋಡ್ಬೋದು. ಆದರೆ ಕಾಲಿಂದ ವಾಕ್ ಮಾಡ್ಬೋದು, ಕಾಲಿಂದ ಶಬ್ದ ಮಾಡ್ಬೋದು, ಈ ಥರದ ಪ್ರಯತ್ನ ಮಾಡ್ಬೋದು. ಅಂದರೆ ನಿಮ್ಮ ವ್ಯಕ್ತಿಗೆ ಹೆಂಗೆ ಅಂದರೆ ಕಂಪ್ಲೇಂಟ್ ಮಾಡೋದು ಜಾಸ್ತಿ ಆಗ್ತಿದೆ ಇತ್ತೀಚೆಗೆ. ಅಂದರೆ ನೀನು ಸರಿಯಾಗಿ ಮಾತಾಡ್ತಾ ಇಲ್ಲ, ಅಥವಾ ನೀನು ನನಗೆ ಹೆಲ್ಪ್ ಮಾಡಿಲ್ಲ ಅದಕ್ಕೆ ಹಿಂಗಾಯಿತು, ಅಥವಾ ಇದು ಇರೋದೇ ಹೀಗೆ, ನೀನೇ ನನಗೆ ಸರಿಯಾಗಿ ಕೋಆಪ್ರೇಟ್ ಮಾಡ್ತಿಲ್ಲ, ಅಥವಾ ನನ್ನ ಅರ್ಥ ಮಾಡ್ಕೋತಾ ಇಲ್ಲ, ಅಥವಾ ನನ್ನ ಯಾರೂ ಅರ್ಥ ಮಾಡ್ಕೊಳ್ಳಲ್ಲ, ಈ ಥರ ಈ ವ್ಯಕ್ತಿ ಒಂದು ರೀತಿ ತುಂಬ ನೆಗೆಟಿವ್ ಮಾತಾಡ್ತಾ ಇದ್ದಾರೆ. ನೆಗೆಟಿವ್ ಮಾತಾಡುವಂಥದ್ದು, ನೆಗೆಟಿವ್ ಹೇಳೋವಂಥದ್ದು. ನಿಮಗೆ ಅನ್ನಿಸ್ತಾ ಇರುತ್ತೆ, ನಾನು ಎಷ್ಟು ಪಾಸಿಟಿವ್ ಆಗಿ ಹೇಳ್ತೀನಿ, ನಾನು ಎಷ್ಟು ಪಾಸಿಟಿವ್ ಆಗಿ ಇರೋಣ ಅಂತ ಹೇಳ್ತೀನಿ, ಆದರೂ ಈ ವ್ಯಕ್ತಿ ಯಾಕೆ ಇಷ್ಟು ನೆಗೆಟಿವ್ ಅಂತ ನಿಮ್ಗೆ ಅನ್ನಿಸ್ತಾ ಇರ್ಬೋದು. ಹೌದು, ತುಂಬ ಸತಿ ಹೀಗಾಗತ್ತೆ. ನೀ ನೀವೆಷ್ಟೇ ಪಾಸಿಟಿವ್ ಆಗಿದ್ದರೂ ನಿಮ್ಮ ಸುತ್ತ ನೆಗೆಟಿವು ನೆಗೆಟಿವ್ ಪೀಪಲ್ ಇರ್ತಾರೆ. ಇದಕ್ಕೆ ಬೆಸ್ಟ್ ಸೊಲ್ಯೂಷನ್ ಅಂದರೆ ತ್ರಿಬಲ್ ಪ್ರೊಟೆಕ್ಷನ್ ಬ್ರಾಸ್ಲೆಟ್ನ ಯೂಸ್ ಮಾಡಿ. ನಾನು ಆಲ್ರೆಡಿ ಲಾಸ್ಟ್ ರೀಡಿಂಗ್ಸಲ್ಲೆಲ್ಲ ತೋರಿಸಿದ್ದೀನಿ. ಇದು ಇವಿಲಾಯಿಯಿಂದ ಕಾಪಾಡತ್ತೆ, ನಿಮ್ಮ ಪ್ರೀತಿನ ಇವಿಲಾಯಿಂದ ಕಾಪಾಡತ್ತೆ, ಕಣ್ದೃಷ್ಟಿ ಆಗೋದಿಲ್ಲ, ಪಾಸಿಟಿವ್ ಆಗಿರೋದಕ್ಕೆ ಹೆಲ್ಪ್ ಮಾಡುತ್ತೆ, ನಿಮ್ಮಿಬ್ಬರ ಮಧ್ಯ ಪ್ರೀತಿನ ಬ್ಯಾಲೆನ್ಸ್ ಆಗಿಡೋದಕ್ಕೆ ಹೆಲ್ಪ್ ಮಾಡುತ್ತೆ, which is good for you ಮತ್ತು ನಿಮ್ಮ ಪರ್ಸನ್ಗೆ. ದೃಷ್ಟಿ ಆಗೋದಿಲ್ಲ.
ಯಾಕಂದರೆ ನಿಮ್ಮಿಬ್ಬರ ಪ್ರೀತಿ ಹೇಗಿದೆ ಅಂತಂದರೆ ದೃಷ್ಟಿಯಾಗೋ ರೀತಿಯೇ ಇದೆ. ನೀವು ಎಷ್ಟೇ ಜಗಳ ಮಾಡಿದ್ರು, ಎಷ್ಟೇ ಬೇಡ ಅಂತ ದೂರ ಹೋದರೂ ಸ್ವಲ್ಪ ದಿನ ಅಷ್ಟೇ, ಮತ್ತೆ ನೀವು ನಾರ್ಮಲ್ ಆಗಿಬಿಡ್ತೀರಾ, ಮತ್ತೆ ಪ್ರೀತಿ ಮಾಡೋಕ್ಕೆ ಶುರು ಮಾಡ್ತೀರಾ. ಒಬ್ರನ್ನ ಬಿಟ್ಟು ಒಬ್ರಿಗೆ ಇರೋಕ್ಕಾಗೋದಿಲ್ಲ ಅಷ್ಟು ಪ್ರೀತಿ ಮಾಡೋಕ್ಕೆ ಶುರು ಮಾಡ್ತೀರಾ. ಸೊ ಇದು ಮೇ ಬಿ ನಿಮ್ಮ ಕಲೀಗ್ಸ್ ಅಥವಾ ಫ್ರೆಂಡ್ಸ್ ಅಥವಾ ನಿಮಗೆ ನಿಮ್ಮಿಬ್ಬರಿಗೂ ಪರಿಚಯ ಇರುವಂಥ ವ್ಯಕ್ತಿಗಳಿಗೆ ಅನ್ನಿಸ್ತಾ ಇರುತ್ತೆ, ಏನಪ್ಪ ಇವರು ಮೊನ್ನೆನ ಜಗಳ ಆಡ್ಕೊಂಡಿದ್ರು, ಇವತ್ತು ಮತ್ತೆ ತುಂಬ ಚೆನ್ನಾಗಿದ್ದಾರಲ್ಲ. ಸೊ ಈ ರೀತಿಯ ದೃಷ್ಟಿಗಳು ಆಗ್ತಾ ಇರತ್ತೆ. ಹೌದು, ನಿಮ್ಮ ಪ್ರೀತಿಗೆ ದೃಷ್ಟಿ ಆಗಿರುವಂಥದ್ದು ಇದೆ. Because ಇಲ್ಲಿ ನನಗೆ ಈ ಒಂದು ಏನಂತಾರೆ ವಿ ಶೇಪ್ ಬಂದಿರುವಂಥದ್ದು, ಜೊತೆಗೆ ನನಗೆ ಈ ಕಡೆಯಿಂದ ಕ್ವಶನ್ ಮಾರ್ಕ್ ಸಹ ಕಾಣ್ತಾ ಇದೆ. ಜೊತೆಗೆ ಈ ಪ್ರೀತಿಯಲ್ಲಿ ಆ ವ್ಯಕ್ತಿಗೆ ನಿಮ್ಮನ್ನು ಕಂಡ್ರೆ ತುಂಬ ಇಷ್ಟ, ತುಂಬ ಗೌರವ, ತುಂಬ ಪ್ರೀತಿ. ಅದನ್ನು ಅವರು ಸರಿಯಾಗಿ ಅಂದರೆ ಎಕ್ಸ್ಪೋಸ್ ಮಾಡಲ್ಲ, ಅಂದರೆ ಹೇಳ್ಕೊಳ್ಳಲ್ಲ. ಬಟ್ ಮನಸ್ಸಲ್ಲಿ ನಿಮ್ಮ ಬಗ್ಗೆ ಅವರಿಗೆ ಅಪಾರ ಪ್ರೀತಿ, ಗೌರವ ಇದೆ. ಆದರೆ ಅವರು ಅದನ್ನು ತೋರಿಸ್ಕೊಳ್ಳಲ್ಲ. ನಿಮ್ಗೆ ಅನ್ನಿಸ್ತಾ ಇರುತ್ತೆ, ಏ ಇವರು ನನಗೆ ವ್ಯಾಲ್ಯೂ ಕೊಡಲ್ಲ, ಮಾತಾಡಲ್ಲ ಅಂತನೂ. ಈ ವ್ಯಕ್ತಿಗೆ ನಿಮ್ಮನ್ನು ಕಂಡ್ರೆ ತುಂಬ ಪ್ರೀತಿ ಇದೆ, ಅವರ ಫ್ಯಾಮಿಲಿ ಮೆಂಬರ್ಸ್ಗಿಂತ ನಿಮ್ಮ ಬಗ್ಗೆ ಜಾಸ್ತಿ ಗೌರವ ಇದೆ, ಪ್ರೀತಿ ಇದೆ. ಆದರೆ ಅವರು ಒಂದು ಸತಿ ಹೇಳಿರಬಹುದು, ನನಗೋಸ್ಕರ ನೀನು ಎಷ್ಟೆಲ್ಲ ರಿಸ್ಕ್ ತೊಗೊಂಡಿದೀಯಾ, thank you for this, I love you ಅಂತೆಲ್ಲ ಹೇಳಿರಬಹುದು. ಈ ಕ್ಷಣದಲ್ಲೂ ಆ ವ್ಯಕ್ತಿಯಿಂದ ಬರ್ತಾ ಇರೋಂಥ ಮೆಸೇಜ್ I love you ಅಂತಾನೆ ನೋಡ್ಬೋದು ನೀವಿಲ್ಲಿ. ಐ ಇದೆ, ಓ ಇದೆ, ವಿ ಇದೆ. ಓಕೆ, ಸೊ thank you. ಇದು ನಿಮ್ಮ ಪರ್ಸನ್ ಕಡೆಯಿಂದ ಬಂದಿರುವಂಥ ರಿಯಲ್ ಟ್ರೂ ಡೀಪ್ ಫೀಲಿಂಗ್ಸ್ ಆಗಿತ್ತು. I hope ಇದರಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.